ನಟಿ ಪವಿತ್ರ ಕೂಡ ದರ್ಶನ್ ಸ್ಟೆಪ್ನಿ ಅಂತಲೇ ಕೂಡ ಹೇಳ್ಬೋದು. ಇಂಥ ದರ್ಶನ್ ಸ್ಟೆಪ್ನಿ ಇನ್ನಿಲ್ಲ. ಹಾಗಾದರೆ ನಟ ನಟ ದರ್ಶನ್ ಅವರ ಸ್ಟೆಪ್ನಿ ಪವಿತ್ರ ಸತ್ತೋದ್ಲಾ? ಇದ್ರ ಬಗ್ಗೆ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಈ ಪಾಪಿ ಎಲ್ಲಿ ಸಾಯ್ತಾಳೆ? ಈ ಪಾಪಿಯಿಂದ ಒಂದು ಜೀವನೇ ಹೋಯ್ತು. ಆದರೆ ಜೀವ ತೆಗೆದ್ರು ಕೂಡ ಒಂದು ಚೂರು ಕೂಡ ಕೃತಜ್ಞತೆ ಇಲ್ಲದೆ ಈಕೆ ಮೇಕಪ್ಪನ್ನು ಮಾಡಿಕೊಂಡು ಫೇಸ್ ವಾಶನ್ನು ಮಾಡಿಸ್ಕೊಂಡು ಇವಳು ಶೋ ಕೊಡ್ತಾಳೆ ಅಂತಂದರೆ ಇವಳು ಏನಂತ ಮನಸ್ಸಿನ ಇರ್ಬೋದು ಲೆಕ್ಕ ಹಾಕಿ. ದಂಡುಪಾಳ್ಯವ್ರಿಗಿಂತನೂ ಕೂಡ ಕಡೆಯಾದಂಥ ಮನಸ್ಸು ಈ ಪವಿತ್ರ ಗೌಡ ಮತ್ತು ದರ್ಶನ್ದು ಅಂತಲೂ ಕೂಡ ಹೇಳ್ಬೋದು. ಇವ್ರದ್ದು ಡಿ ಗ್ಯಾಂಗ್ ಅಂತಾನೆ ಒಂದು ಕಟ್ಕೊಂಡಿದ್ದಾರೆ. ಇವರೇನು ಸಾಮಾನ್ಯದವರಲ್ಲ, ಹಾಗೆ ಇದೊಂದು ಮೊದಲ ಕೃತ್ಯನೂ ಕೂಡ ಅಲ್ಲ. ಈಗ ಸಾಕಷ್ಟು ಸಿ ಸಿ ಟಿ ವಿ ಫುಟೇಜ್ಗಳು ಕೂಡ ಈಗಾಗಲೇ ಲಭ್ಯವಾಗಿದೆ. ಬೇರೆ ಬೇರೆ ವ್ಯಕ್ತಿಗಳಿಗೂ ಕೂಡ ಒಡೆದು ಟಾರ್ಚರನ್ನು ಕೊಡ್ತಾರಂತ ಸಾಕಷ್ಟು ಫುಟೇಜ್ಗಳು ಈಗಾಗಲೇ ಲಭ್ಯವಾಗ್ತದೆ ಅಂತ ಸಹ ಹೇಳ್ಬೋದು ಸ್ನೇಹಿತರೆ. ಹೌದು, ಇದೊಂದು ದುರಂತ ಅಂತಲೂ ಕೂಡ ಹೇಳ್ಬೋದು. ನಟ ದರ್ಶನ್ ಸಾಮಾನ್ಯ ದುರಂತ ಅಲ್ಲ. ಯಾಕೆಂದರೆ ಪವಿತ್ರ ಗೌಡ ಇನ್ನಿಲ್ಲ ಅಂತ ಹೇಳಿದ್ದು ಸದ್ಯ ರೇಣುಕಾ ಸ್ವಾಮಿ ಅವರ ತಂದೆ ತಾಯಿ ಇವಳಿಗೂ ಇದೇ ಕೆಟ್ಟ ಸಾವು ಬರಲಿ ಅಂತ.